Hi hello friends, ಎಲ್ಲರಿಗೂ ನಮಸ್ಕಾರ. ನಾನು ಮೂರನೇ ಬ್ಲಾಗಿಗೆ ಸ್ವಾಗತ ಸುಸ್ವಾಗತ. ಸೊ ಸೀನ್ ಏನ್ರಿಪ್ಪ ಅಂತಂದ್ರ, ನಾವ್ ನೋಡ್ರಿ ಇವತ್ತು ಫ್ರೀ ಇದ್ದಿದ್ದಕ್ಕೆ ಏನ್ ಮಾಡಾಕತ್ತೀವಿ ಅಂತಂದ್ರ ಚಿಕನ್ ಪಾರ್ಟಿ ಮಾಡಾಕತ್ತೀವ್ರಿ. ಇಲ್ಲಿ ನೋಡ್ರಿ ಇವ್ರ ಒಲಿ ಹಚ್ಚಾಕತ್ತಾರ್ರಿ, ಚಿಕನ್ ಪಾರ್ಟಿ ಮಾಡಾಕತ್ತೀವ್ರಿ. ಏನ್ಪಾ ಇವ ಬರೇ ವ್ಲಾಗ ಮಾಡಾಕತ್ನಲ್ಪ, ಮೂರನೇ ವ್ಲಾಗ್ ಆತ್ ಈಗ ಆ ಲೆಕ್ಕ ಅಂತೇಳಿ ನೀವ್ ಅನ್ನಕ್ ಹೋಗ್ಬಿಡ್ರಿ. ಯಾಕಂತಂದ್ರ ನಮ್ದು ಸ್ವಲ್ಪ ಶೂಟಿಂಗ್ ಸ್ಟಾರ್ಟ್ ಆಗೈತಲ್ರಿ, ಹಂಗಾಗಿ ವಿಡಿಯೋ ಯಾವ ಮಾಡಿ ಹಾಕೋದಾಗೂ ಇಲ್ರಿ. ಆ ಬ್ಯಾರೆ ಶೂಟಿಂಗ್ ಮಾಡಾಕತ್ತೀವ್ರಿ, ಹಂಗಾಗಿ ಇದಾಗಿಲ್ರಿ. ಮಾಡ್ತೇವ್ರಿ, ಅದೊಂದ್ ಸ್ವಲ್ಪ ದಿನದಾಗ ತಗೊಂಡ್ಬರ್ತೀವಿ. ಈಗ ಅಲ್ಲಿ ಮಟ್ಟ ಫ್ರೀ ಇದ್ದಿದ್ದಕ್ಕೆ ಏನ್ ಮಾಡಾಕತ್ತೀವ್ರಿ ಅಂತಂದ್ರ ಚಿಕನ್ ಪಾರ್ಟಿ ಮಾಡಾಕತ್ತೀವಿ. ಚಿಕನ್ ಪಾರ್ಟಿ ಮಾಡ್ತೀವಿ, ಅದ್ರೊಳಗ ಹೆಂಗ್ ಕಾಮಿಡಿ ಮಾಡ್ತೀವಿ, ಹೆಂಗ್ ಹೆಂಗ್ ಮಸ್ಕಿರಿ ಮಾಡ್ತೀವಿ ಎಲ್ಲಾ ತೋರಿಸ್ತಿರ್ತೀವಿ ಅಂತ ವಿಡಿಯೋ ಪೂರ್ತಿ ನೋಡ್ರಿ, ನಡು ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ. ಫಸ್ಟ್ ಏನಾದ್ರೂ ನಮ್ ಚಾನಲ್ ನೋಡಾಕತ್ತಿದ್ರೆ ನೀವು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. ಅದ್ರಾಗ ನಮ್ಮ ಉದಯ ಅನ್ನೋರ್ಗೆ ಹೆಂಗ್ ಹೆಂಗ್ ಕಾಮಿಡಿ ನೋಡ್ರಿ, ಇಲ್ಲಿ ಜಳಕ್ಕ ಜಳ ಜಗ್ಗ ಐತಲ್ರಿ, ಹಂಗಾಗಿ ಮ್ಯಾಗಲಂಗಿನ ಬಿಚ್ಚ ಬಿಟ್ಟಾರ್ರಿ ಅವ್ರು.
ಅವ್ ಎದಕ್ಕೂ ಉಪಯೋಗ ಇಲ್ಲ ಬಿಡ್ರಿ ಅವ. ಒಲೆ ಹಚ್ಚೋದು ಹಚ್ಚಕ್ ಬರಲ್ಲ.
ವಿಡಿಯೋದಾಗ ಒಂಥರ ಕಾಣ್ತಾನ್ರಿ, ಹಂಗ ನಾರ್ಮಲ್ ಒಂಥರ ಕಾಣ್ತಾನ್ರಿ ಅವ. ಯಾಕಂತಂದ್ರ ಅವ್ನ ಬುದ್ಧಿ ಹಂಗೈತ್ರಿ, ಅವ್ನ ಇರುದ ಸ್ಟೈಲ ಹಂಗೈತಿ. ಪಕ್ಕೀರೇಶ್ ಅನ್ನೋರ್ ಅದಾರಲ್ರಿ, ಇವ್ರ ಈಗೀಗ ಬರಾಕತ್ತಾರ್ರಿ ವಿಡಿಯೋಕ. ಆ ಈಗ ಪ್ಲಾನ್ ಎಲ್ಲಾ ಮಾಡಿದ್ದ ಅವ್ರ. ಯಾಕೋ
ಹಾ ಹೌದು.
ಫ್ರೆಂಡ್ಸ್ ನೋಡ್ರಿ, ನಾವೀಗ ಸೀದಾ ಯಾಕೆ ಸಿಗ್ತೇವೆ ಅಂತಂದ್ರ ಅಡಿಗೆ ಮಾಡೋ ಟೈಮ್ನಾಗ, ಮಸ್ಕಿರಿ ಟೈಮ್ನಾಗ ಸಿಗ್ತೇವಂತ. ವಿಡಿಯೋ ಪೂರ್ತಿ ನೋಡ್ರಿ, ಮಸ್ತ್ ಮಜಾ ಇರ್ತೈತ್ರಿ. ಇನ್ನೂ ಅಡ್ಗಿನ ಮಾಡಿಲ್ಲ, ಆ ಲೆಕ್ಕ ಚಲುವ ಮಾಡಿಲ್ಲ, ಬಾಯಾಗ ಚಳಿ ಚಳಿ ನೀರ್ ಬರಾಕತ್ತಾವು.
ಬಾರೋಪ್ಪ ಅಡಿಗೆ ನೋಡೋಣ.
ಮಾಡೋಣಲ್ಲ ಅಡ್ಗಿ.
ಏ ಒಲೆ ಹಚ್ಚ ಬರ್ರಿ ಇಲ್ಲಿ, ಮೊದ್ಲು ಅಡಿಗೆ ಮಾಡ್ರಿ ಅಂತ.
ಹಚ್ಚು ಅಪ್ಪ ಹಚ್ಚ. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಒಲಿ ಹಚ್ಚುದ್ರ ಸಲುವಾಗಿ ಗುದ್ದಾಡಕತ್ತಾರ ಇವ್ರು. ಇಬ್ರಿಗೆ ಒಲಿ ಹತ್ತಕತ್ತಿದ್ದಿಲ್ರಿಪ್ಪ, ನಾ ಹೋಗಿ ಮತ್ತ ಕೈ ಇಟ್ಟ ಮ್ಯಾಗ ಒಲಿ ಹತ್ರಿ ಅದ.
ಏ ಸುಮ್ಕಿರ್ಲೆ.
ಏ ತೆಗೆದು ಹೇಳ್ಬೇಡ.
ಹಚ್ಚಿದ್ದ ನಾವು ಹಚ್ಚಿದ್ದ
ಆ
ನಂದು ಒಂದ ಕಡ್ಡೆ ಒಂದ ಕಡ್ಡೆಗೆ ಹಚ್ಚಿನ.
ನಾವು.
ಕರೆ ಹೇಳುಪ್ಪ, ಕರೆ ಹೇಳ್ರಿ, ನಾ ಹಚ್ಚೇನ ಅದನ್ನ.
ಏ ನಾ ಅರ್ಧ ಕಡ್ಯಾಗ ಹಚ್ಚ ಸುಮ್ಕಿರ. ಇಲ್ಲ ಇಷ್ಟ್ರು ಹಚ್ಚಿಲ್ ತಗೋ.
ಫ್ರೆಂಡ್ಸ್ ನೋಡ್ರಿ, ನಾ ಒಲಿ ಹಚ್ಚೇನ್ರಿ, ಇವ್ರು ಸುಳ್ ಸುಳ್ಳು ಹೇಳಕತ್ತಾರ ನೋಡ್ರಿ. ನಾ
ಹಂಗ ಮಾಡ್ಬಾ ಅಡಿಗೆ. ಏ ಎದ್ದೊಳ್ಳೆ ಬಾ, ಎದ್ದು ಬಾ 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 ಅಡಿಗೆ
ಏ ಇಲ್ತೋ ಇಲ್ತೋ, ಅವ್ರ ಹಚ್ಚಾರ ಇವ್ರ ಹಚ್ಚಾರಲ್ರಿ ಫ್ರೆಂಡ್ಸ್.
ಮುರಿ.
ಏ ಯಾಕೆ ಜಗಳ ಮಾಡಾಕತ್ತಿರು?
ಏ ಕೊಡ್ರ.
ಏ ಅದಕ್ಕಿಲ್ಲ.
ಹಂಗ ನಾವು ಏ ಜಗಳ ಈ ಇದು ಇನ್ನು ಬೇಷ್ ಆಡ್ಲಿ. ಅವತ್ ಬಂದಿದ್ದೆ ಅಂದ್ರೆ ಇನ್ನೂ ಭಾಳ ಇದು ಆಕಿತ್ತು.
ಏ ನಿನಗ ಅವತ್ತು ಏ ನೋಡಿಲ್ಲ ಇದನ್ನ.
ಏನ ಇವ್ ತೊಳಿರು ಅದನ್ನ.
ಎಣ್ಣೆ ಹಾಕಿದೆ, ಮತ್ತೇನ್ ಹಾಕತಿಪ್ಪ ಈಗ?
ಅಲ್ಲ ಪೇಸ್ಟ್.
ಬಂದೀವಿ.
ಅಲ್ಲ ಪೇಸ್ಟ್ ಹಾಕತಿನ?
ಹಾ,
ಎಷ್ಟ್ ಹಾಕುದ ಅದನ್ನ?
ಒಂದ್ ಪ್ಯಾಕೆಟ್.
ಹುಷಾರು, ಸಿಡಿತೈತೋ ಇದು ರೌಂಡ್ ಇದ.
ಚಟಪಟ ಚಟಪಟ.
ಬೆಳ್ಳುಳ್ಳಿ ಕಬಾಬ್
ಹಾ, once more once more
one more one more ಅನ್ಬೇಕು.
ಹಂಗಾತಲ್ಲೋ. ಏ ಕೈಗೆ ಸಿಡಾತಿಲ್ಲ.
ಹಾ ಹಾ. ಏ ಚಿಕನ್ ಹಾಕೋ, ಚಿಕನ್ ಹಾಕ ಬೇಡ ಅದು.
ಇದನ್ನ ಹಾಕೋಣ, ಇನ್ನೊಂದು ಬೇಡ.
ಹಾ, ಇದು ನಮ್ ಸ್ಟೈಲ್, ಇದು ನಮ್ ಸ್ಟೈಲ್.
ಆ
ಚಿಕನ್ ಹಾಕ. ಇವ್ಯಾ ಹಿಡ್ಕೊಳಕ್ ಒಂದ್ ಮಸಿ ದರ್ಬಿ ಹೇಳಿಲ್ಲಲ್ವ?
ಏ ಗಾಡ್ಯಾಗ ಎಲ್ಲದವ ಸೈಡ್ ಬ್ಯಾಗ್ನಾಗ ಹರಿಬೈತಿ ಅಂತ ಹೇಳು ಹಂಗ.
ಏ ಚೀರಿ ಹೇಳೋ ಹಂಗ, ನೀನು ಹೋಗ್ಬಿಡು.
ಇದು ಚೀಲ ಕೊಳ್ಳ ಹಿಡ್ಕೊಳಕ.
ಏ ಬ್ಯಾಡ ಬೇಡ,
ಬ್ಯಾಡ ಚೀಲ್ ಬೇಡ, ಗಾಡಿಗೆ ಐತನ.
ಸೈಡ್ ಬ್ಯಾಗ್ದಾಗ ಹರಿಬೈತಿ ನೋಡಲ್ಲಿ. ಲೇ ಉದ್ದಿ ಚೀರ್ಲಿ, ನಾನ್ ಚೀರದಾಗದಿಲ್ಲ, ನಮ್ಮ ಗಂಟ್ಲ ಆರಾಮಿಲ್ಲ.
ಹಿಡು. ಏ ಏ ಇದು ಹಿಡ್ಕೊಳಕ್ ಹೆಂಗೋ ಈಗ?
ಹಿಡ್ಕೊಂತಿಂತು
ಏ ಬ್ಯಾಳಿ ಕೈ ಸುಡು.
ಖರ್ಚಿಪ್ ಐತು ಬ್ಯಾಡ್ಲಿಪ್ಪ. ತೋ
ಕೊಳ್ಳಿ ಇಲ್ಲಿ ಖರ್ಚು ಕುಡಿ ಇಲ್ಲಿ.
ಈ ಬ್ಯಾಡ್ಲಿ ಬ್ಯಾಡ್ಲಿ,
ಏ ಇಲ್ತು ಸೈಡ್ ಹಿಡ್ಕೊಂಡು ನಡಿತೈತಿ.
ನಾ ಹೇಳಿನಿ ಜೀರಿಗೆ ಸಾಸ್ವಿ ತೊಗೊಂಬರ್ಲಿ ಅಂತಂದು.
ಜೀರಿಗೆ ಸಾಸ್ಬಿ ಹಾಕ್ತಾರಣ.
ಎಣ್ಣೆ ಹಾಕ್ಬೇಕಾಯ್ತು ಒಂದ್ ಕೆಜಿ ಚಿಕನ್ನಿಗೆ ಆಟ್ ಎಣ್ಣೆ ಹಾಕ್ಬಾರ್ದ್ಲಿ.
ಏ ಮಾಡ್ಬಾಲಿ, ಹೋಬಾ ಹೋಬಾ, ನಾ ಹೋಗ್ಕಿಂಬ.
ಹೋಗ್ಲಿ.
ಈಗ ಆತಲ್ ಮತ್ ಈಗ ಒಂದಿಷ್ಟ್ ಮಾಡಿನೇ, ಇನ್ನೇಟ್ ಐತಿ. ಖಾರ ಉಪ್ಪು ಎಣ್ಣೆ ಹಾಕಿದೆ ಮುಗೀತು. ಆ ಮಾಡ್ಕೊಂತ ಹೋಗ್ಕಿನ.
ಯಾರ್ಲೆ ನೀವು?
ಯಾರ್ಲೇ ನೀನು? ಡ್ಯಾಶ್ ಡ್ಯಾಶ್. ನಮ್ಮ ಉದಯ ಅಣ್ಣ ಅದ ನೋಡು.
ಉದಯ ಡ್ಯೂಟಿ ನೆನಪರಿದ ಮಾಡ್ಕೊಂಡು ಹೆಂಡತಿ ನೆನಪಾರ್ತಾನವ.
ಉಪ್ಪಿನ ಪ್ಯಾಕೆಟ್ ತಂದು ಇಲ್ಲ.
ಏ ಅವಂಗ ಏನ ಹಚ್ಚಿ ಕೊಡ್ಬೇಕಂತ ನೋಡು ಉದಯ.
ಉಪ್ಪು
ಮತ್ ಪುಟಕ್ಕನ್ ಸುರ್ಗಿರ್ಬೇಕಾ?
ಉಪ್ಪು ಉಪ್ಪು ನೋಡ.
ಉಪ್ಪು ಹಾ ಸಾಕ್ತು ಅಷ್ಟ. ಮತ್ತೆ ಕಡಿಮೆ ಆದ್ರ ಹೊಳ್ಳಿ ಹಾಕೊಳಕ್ ಬರ್ತೈತಿ.
ಏ ಸಾಕ್ಲಿ, ಏ ಪಕ್ಕಿ ಸಾಕ್ಲಿ ಸಾಕ್ಲಿ.
ಹಾ ಸಾಕು ಸಾಕು ಅಷ್ಟ ಅಷ್ಟ ಸಾಕು, ಮತ್ತೆ ಕಡಿಮೆ ಆದ್ರ ಹಾಕೊಳಕ್ ಬರ್ತೈತಿ.
ಏ ಮಸಿ ಏ ಖರ್ಚಿಪ್ಲಿ
ಸರಿ ಕೊಡ್ರಿ ಅವಂಗ.
ಖರ್
ಈತ ಈತಗಡೆ ಈತಗಡೆ ಮ್ಯಾಕಿಡಿ. ಹಾ ಅಲ್ಲಿಡಿ. ಖಾರ ಏನ್ರ ಹಾಕೊಂಡ್ರು ಈಗ ಅವಂಗ ಟಿಯಾಕ್ ಬಂದಿಲ್ಲ ಅವಂಗ.
ತೆಗಿ ಬರ್ತಾಳಿ ತಿನ್ನಕ್ ಬರ್ತದ ಮೊದ್ಲೇ.
ಏನ್ ಅನ್ಪ ಏನಾಗ್ತೀನಪ್ಪ.
ಹ್ಮ್ ತಿಂತೇಸ್ ಬಿಡು. ಏ ನೀವ ಬೇಡ, ಇಲ್ಲ ಸ್ವಲ್ಪ ಕುದಿಲ್ ತಡಿ ಒಂದ್ ಸ್ವಲ್ಪ.
ಖಾರ ಈಗ ಹಾಕ್ಲಿ, ಈಗ ಖಾರ ಕುಡ್ಕೋ ಅಂತ. ಏ ನೋಡ್, ಏ ಕಿಸ್ಬಾಯಿ ನೋಡ್ ಬಾ ಇಲ್ಲಿ.
ನೋಡಿಲ್ಲಿ
ಏ ಇಲ್ಲಿ ನೋಡ್ ಬಾ, ಇಲ್ಲಿ ನೋಡ್ ಬಾ ಇಲ್ಲಿ.
ಇವೆಲ್ಲ ಏನ ಅರಬ್ಗೈತಿ ಇದ್ದಂಗ ಅದೀವಿ.
ಫ್ರೆಂಡ್ಸ್ ನೋಡ್ರಿ ಇಲ್ಲಿ ಉದಯ್ ಮಾಡುದು ಒಂದೊಂದು ಎರಡೆರಡು ಕಿತಾಪತಿಗೆ ಫುಲ್ ರಾಂಗ್ ಹಾಕತ್ತಾನ ಹುಡುಗ. ಯಾಕಂತಂದ್ರ ಬರೇ ಜಗಳ ಜಗಳ ಮಾಡಾಕತ್ತಾರ ನೋಡ್ರಿ ಇವ್ರು.
ಜಗಳ ಜಗಳ ಅಲ್ರಿ ನೋಡ್ರಿ. ಮತ್ತ ಅದು ಇದು ಮಣ್ಣು ಇಲ್ಲಿ ಉಸುದೈತಿ, ಒಕ್ಕೊಟ್ಟಿದ್ರ ಅದ್ರೊಳಗ ಬಿತ್ತ ಅಂತ ತಿನ್ನೋದು.
ಇರ್ಲಿ ಇರ್ಲಿ ಸಾವ್ಕಾರ ಮಾಡ.
ಏ ಹೋಗ್ಲಿಪ್ಪ ಆ ಕಡೆ.
ಏ ಮಾಡಲೇ.
ಏ ನೀ ಅಲ್ಲೇ ನೀ ಅಲ್ಲೇ ಕರಿಯಮ್ಮನ ಗುಡಿಯ ಭಜನೆ ಮಾಡಕ್ ನೀನು.
ಅಂಗಡಿ ಅಲ್ಲ ನಡಿಯ. ಆ ಎಲ್ಲ ಮಣ್ಣಂತೆ ಹೋಗಿ ಎಲ್ಲೇ ಭಜನಿ ಮಾಡಿ.
ಹೌದತ್ತಿ ಎಲ್ಲವ.
ಇವನು ನೋಡ್ರಿ ಅಲ್ಲಿ.
ಎಲ್ಲಮ್ ಗುಡದ ಕಡೆ ಬಂದ್ರ ಅಂದ್ರ ಇವ್ರು ನೋಡ್ರಿ ಗೊರ್ತಿಡ್ರಿ, ನಾಯಿ ಹೊಡ್ದಂಗ್ ಹೊಡೆದ್ ಕಳ್ಸ.
ಅಲ್ಲಿ ನೋಡ್ರಿ. ಏ ಸಣ್ಣ
ಏನ್ ಹಾಕಾಕತ್ತೀವ ಮತ್ತ?
ಖಾರ ಖಾರ
ಖಾರಣ.
ಖಾರ ಇದೊಂದ್ ಹಾಕ್ಲ.
ಹ್ಮ್ ಬ್ಯಾಡ ಅದ ಹೂವ ಇದ ಖಾರ ಹೆಚ್ಚಿಗೆ ಐತಿ.
ಏ ಹಾಕ್ಲಿ ಖಾರ ಹತ್ತಿರ್ಬೇಕು ನೋಡ ಅದ್ರಾಗ ಬೆಂಕಿ.
ಹಾಕ್ಲಿ ಕಾರ ಹುಡುಗ.
ಆ
ಹೆಂಗ ಅನ್ಸಕತ್ತೈತ್ರಿ?
ಫ್ರೆಂಡ್ಸ್, ಬಾಯಾಗ ಚಳಿ ಚಳಿ ನೀರ್ ಬರಾಕತ್ತೈತಿ. ಭೀಮರಾಜ್, ನೀ ಏನ್ ಮಾಡಾಕತ್ತಿ?
ಏನ್ ಹರ್ಯಾಕ್ ಕುಂತೇನ?
ನೀ
ಏನ್ ನೀರ್ ಒಂದ್ ಸ್ವಲ್ಪ ಹಾಕಾಕತ್ತೇನ್ರಿ, ನಿಮ್ಗೆ ಎಷ್ಟ್ ಬೇಕು ಅಷ್ಟ್ ಹಾಕೋಬೋದು. ಎದಕ್ಕಂದ್ರ ಕೊಬ್ಬರಿ ಪುಡಿ ತೊಗೊಂಬಂದೇವ್ ನಾವು.
ಒಂದ್ ಕೆಜಿ ಚಿಕನ್ ತೊಗೊಂಬಂದ್ ಒಂದ್ ಹತ್ತು ಕೊಡ ನೀರ್ ಹಾಕಿ ನಡೀತೈತ್ಲ?
ಹಾಕೋರಿ, ಕೊಬ್ಬರಿ ಪುಡಿ ತೊಗೊಂಬಂದು ಉದುರ್ಸೋರಿ.
ಯಾಕ?
ಸಾಕಷ್ಟ ನಿಮ್ಗೆ ಎಷ್ಟ್ ಆಗತ್ತಂತೀರಿ?
ಅಲ್ಲೋ ಅಡಿಗೆ ಮಾಡವ್ ನೀನ ನಾವು.
ಅಲ್ಲೂ ಸಾರು ತಿನ್ನಾರ.
ತಿನ್ನಾರ ನೀವು ಮಾಡ್ತೇವ್ ನಾವು.
ಲೇ ಹಾಕ್ಲಿ, ಇನ್ನೊಂದ್ ನೀರ್ ಹಾಕ್ಲಿ ಪಕ್ಕ ಸಾಲದಲ್ ತೋದ ಬಿಡ. ಅಣ್ಣ ಐತೆ.
ಏ ಹಾಕು ಹಾಕು, ನೀರ್ ಹಾಕ್ನಿ.
ಏ ಬ್ಯಾಡ ಬ್ಯಾಡ ಬೇಡ ಸಾಕು.
ಆ ಏ ಅಣ್ಣ ಐತಿಲೇ.
ಅನ್ನ ಐತಿ, ಹಾಕು.
ಆ ಬೇಡ.
ಏ ಹಾಕು
ಹ್ಮ್
ಲೇ ಹಾಕ್ಲಿ ಪಕ್ಯ.
ಫಕೀರೇಶ. ಫ್ರೆಂಡ್ಸ್ ನೋಡ್ರಿ, ಇಲ್ಲೇ ನೀರು ಸ್ವಲ್ಪ ಹಾಕ್ಯಾನ.
ಬೇಕನರಿ?
ಅದಕ್ಕ ನಾವೇನಂತೀವಿ, ನೀರ್ ಸ್ವಲ್ಪ ಜಾಸ್ತಿ ಹಾಕಪ್ಪ, ಐದು ಮಂದಿ ಇದೀವಿ, ಅದು ಸಾರು ರಸದಂತ ಅದು ಸಾಲುದಿಲ್ಲ ಅಂತ ಹೇಳಾಕತ್ತೀನಿ.
ಹಸಿ ತಿನ್ಬಲ್ಲೆ ನಿಮ್ಮವನು ಸ್ವಲ್ಪ ಬೇಸ್ ತಿನ್ನ.
ನೀವು ಫಕೀರೇಶ್ ಏನ್ ಅನ್ನಕತ್ತಾನ, ಮುಂದ್ ನೋಡೋಣ ಅಂತಾಳ ಅಂತ ಹೇಳಾಕತ್ತಾನ. ಮುಂದ್ ನೋಡ್ದಾಕ ಏನ್ ಬರ್ತ್ರಿ, ಈಗ ಸ್ವಲ್ಪ ಹಾಕಿದ್ರೆ ಆಕೈತ್ರಿ.
ಮುಂದ್ ನೋಡಿದ ಮ್ಯಾಗ ಏನ್ ನೀರ್ ಹಾಕೊಂತಾನ ಅವ?
ನೋಡೋಣಂತ್ರಿ, ಅವ ಸಾಲ್ತೈತೆ ಅಂತ ಹೇಳ್ಯಾರ, ನಾವ್ ಸಾಲುದಿಲ್ಲ ಅಂತ ಹೇಳಿವಿ. ಇದ್ರಾಗ ಯಾರ್ದ ಕರೆಕ್ಟ್ ಆಕತಿ ನೋಡೋಣಂತ.
ಇನ್ನೊಂದ್ ನೀರ್ ಹಾಕ್ರಿ ನೋಡೋದ್ ಬದ್ಲಿ.
ಹ್ಮ್
ಏನಾತ
ನೀವು ನೋಡೋ ಬದ್ಲಿ ಇನ್ನೊಂದ್ ನೀರ್ ಹಾಕ್ಬಿಡ್ರಿ, ಕರೆಕ್ಟ್ ಆಕೈತಿ.
ಹೆಂಗಂತಿರೋ, ನೀ ಏನಂತಿ?
ಯಪ್ಪ ನಾನ ಹಾಕದ್ ಬೇಸ್ ಸರಿ ಅದು.
ಬೇಡ ಬೇಡ ಬೇಡ. ಏ ಭೀಮಾ, ಮತ್ತು ನೀರ್ ತೊಗೊಂಡ್ ಅದಕ್ಕೆ ಸುರಿ ಇಟ್ಟು ಬಿಡ್ತೆ ಮತ್ ನಾ ಇಷ್ಟು.
ಹಾಕ್ಲಿ ಪಕ್ಯ.
ಬೇಡ
ಲೇ ಕುದಿಬೇಕ್ಲೇ ಅದ ಚಿಕನ್
ಸಾಲಂಗಿಲ್ಲ ದೋಸ್ತ.
ಬ್ಯಾಳೆ
ನೋಡಲ್ಲೇ. ನೋಡಪ್ಪ ಹಿಂದಡಿ ಕರೆಕ್ಟ್ ಆಗೈತಿ ನೋಡು.
ಏನಾತಪ್ಪ ಈಗ? ಬೇಡ ಕಡ್ಯಾಡ್ಸ್ರಿ.
ಬೇಡ
ಕುದಿಬೇಕ ಬೇಡ ಇದು ಆಕೈತಿ.
ಫ್ರೆಂಡ್ಸ್ ನೋಡ್ರಿ, ಈ ಪಾರ್ಟಿ ಬಗ್ಗೆ ಒಂದೊಂದ್ ಅನಿಸಿಕೆ ಕೇಳೋಣ ಅಂತ ಇವ್ರಿಗೆ.
ಲೇ ಬ್ಯಾಡ್ಲಿ.
ಇಲ್ಲೂ ಬರೇ ಜಗಳ ಮಾಡಾಕತ್ತಾನ್ರಿ ಇವ. ಏ ಏನಂತಿಪ್ಪ?
ಅಲ್ರಿ ಈಗ ಕರ್ಕೊಂಡ್ ಬಂದಾರ್ರಿ, ಮಾಡೋ ಮಟ್ಟ ಪುರ್ಸತ್ಗಿಲ್ರಿ. ನಾ ಮಾಡ್ತೇನೆ.
ಕರ್ಕೊಂಬಂದಾರಲ್ರಿ, ಕರ್ಕೊಂಬಂದಿದ್ವಿ ಕರೆ, ಆದ್ರ ಪಾರ್ಟಿ ಮಾಡೋಣ ಅಂತೇಳಿ ಪ್ಲಾನಿಂಗ್ ಹೋಗಿಸ್ತಾವನ ಇವ್ರಿ.
ಏ ಫಸ್ಟ್ನೇಕ್ ಮಾತಾಡ್ದಾರ ಇವ್ರಿ.
ಬರೇ ಪಾಲ್ಟ್ಯಾಗ ಇರ್ತಾನ.
ಏನದ್ ಏನ್ ಹಾಕಾತಿ?
ಇದು ಕೊಬ್ಬರಿ ಪುಡಿ ರೀ ಇದು.
ಹ್ಮ್ ಸರಿ, ಹಿಂಗೆ ಅನಿಸಿಕೆ ಏನಪ್ಪಾ ಹೇಳ್ಬಿಡ.
ಈಗ ಅದ ರೀ, ನಾ ಮಾಡಾಕತ್ತ ಹೊತ್ನ್ಯಾಗ ಒಟ್ಟ ಸುಮ್ನೆ ಇರಂಗಿಲ್ಲ. ಮಾಡಿದ ಮ್ಯಾಗ ಗೊತ್ತಾಗತ್ತ ಅವ್ರಿಗೆ. ಅದ್ರ ಸಂಬಂಧ ಹೇಳಿದ್ರು ಒಂದ್ ಈಟು ತಿಳ್ಕೊಲ್ರಿ. ಇವ ಹಾಕ್ರಿ ತಿನ್ನತ್ತಾರ ಅಂತೂರಿ.
ಸಾಕ ಸಾಕ, ನಿನ್ನ ಅನಿಸಿಕೆ ಸಾಕಪ್ಪ, ನಿನ್ನ ಅನಿಸಿಕೆ ಸಾಕ.
ಲೇ ಉಪ್ಪ.
ಉದಯ ಉದಯ ಏನಂತಿಪ್ಪ ಇದಕ್ಕ?
ಎಸ್ ಎಸ್ ಎಸ್
ಆ ಬ
ಏನ್ ಅನ್ಕೊಡ್ರಿ, ಇವ್ರಿಗೆ ಇವ್ರು ಬರುತ್ತಲೇ ಬರೋ ಮುಂದೆ ನಾ ಮತ್ತೆಲ್ಲ ಕಲ್ಲು ಪಲ್ಲೆಲ್ಲ ಹೊಂಚಿಟ್ರ ಇವ್ನವ್ ನೀವು ಅದನ್ರಿ ನೋಡ್ರಿ ಇವ ಇವ ಕ್ಯಾಮ್ರಾಮನ್ ರೀ.
ಯಾರವ ಇವ? ಹಾ
ಆ ಕಲ್ ಹಂಗೈತಿ, ಆ ಬೆಂಚ್ ಕಲ್ ಹಚ್ಬಾರ್ದು, ಅದನ್ನ ಮಾಡ್ಬಾರ್ದು ಅಂತಾನೆ. ನಾವ್ ಏನಂತ ಮಾಡ್ಬೇಕು, ನಾವು ಸುಮ್ಮನೆ ಕುಂತ್ಬಿಟ್ಟಿವ್ರಿ.
ನಮಗೂ ಅಷ್ಟು ಗೊತ್ತಿಲ್ರಿ, ನಿಮಗ್ ಮಾಹಿತಿ ಇದ್ರ ಕಮೆಂಟ್ ಹಾಕ್ಬಿಡ್ರಿ.
ಹೇಳಿ ಅವ್ರ ಬಾ ಮುಂದಿನ ಮಾಹಿತಿಗಾಗಿ, ಬಹಳ ಮಾಹಿತಿಗಾಗಿ ನಮ್ಮ ಕ್ಯಾಮ್ರಾಮ್ಯಾನ್ ಬಿಂಬಾಜನ್ನ ಇದು ಮಾಡ್ಕೊ.
I ನನ್ಗೇನ್ ಗೊತ್ತಿಲ್ಲಪ್ಪ.
ಇವ ನೋಡ್ರಿ, ಇವ್ ಬೆಂಗಳೂರು ಮನುಷ್ಯರಿ ಇವ ಪಾಪ, ಉತ್ತರ ಕರ್ನಾಟಕದವ ಅಲ್ಲ ಅಲ್ರಿ ಇವ, ಸೊಟಬಸ್ಯ ಅಲ್ಲ ಅಲ್ರಿ ಇವ. ನೀ ಏನಂತಿಪ್ಪ ಇದಕ್ಕ?
ಮೂರ್ ತಿಂಗಳು ಹೊಡೆದ್ರಗತೆ ಮಾಡ್ತಾರ.
ನೀ ಏನಂತಿದಿ?
ನನಗೇನು ಗೊತ್ತಿಲ್ಲಪ್ಪ ಚಿಕನ್ ನಾ ತಿನ್ನೋದು ಉಣ್ಣೋದು ಅಷ್ಟ,
ನೀರಿಂದೆ
ಹಾ, ತಿನ್ನೋದು ಉಣ್ಣೋದು ಆತ, ಇದ್ರ ಬಗ್ಗೆ ಏನ್ರ ಮಾತಾಡೋದು?
ತಿನ್ನೋದು ಉಣ್ಣೋದು. ಏನಿಲ್ಲ, ನಾ ಹೇಳಿದ ಒಟ್ಟ ಮಾಡಂಗೇ ಇಲ್ರಿ ಅವ್ರು.
ಹಾ
ಸರಿ ಬ್ಯಾಡ
ಬೇಡಂದ್ಯಾ ಮಾತಾಡೋದು?
ಬ್ಯಾಡ ಬ್ಯಾಡ. ನೋಡ ಅಲ್ಲಿ ನೀರ್ ಹಾಕಾನ ಕುಂದ್ರ ಸಾಕ್ಲೆ.
ಇನ್ನೊಬ್ಬ ಯಾರ ಮಿಸ್ ಆಗತ್ತಾರಲ್ಲ ಹುಡುಗ. ಏ ಹುಡುಗ ಬಾರೋ ಇಲ್ಲೇ.
ಬಾಯ್ಲೆ ಏನಂತಿಪ್ಪ ಹುಡ್ಗ,
ಏನ್ ಕೇಳ್ತೀರಿ ಬಿಡ್ರಿ ಅನ್ನೋದು.
ಏನ್ ಅನ್ಬೇಕ್ರಿ?
ಏನ್ ಅನ್ಸಾತೈತಿ?
ಚಲೋ ಅನ್ಸತ್ತಾರ ನೋಡ್ರಿ ಇವ್ರು. ಕುಸ್ತಿ ಬಿದ್ದ
ದಮ್ ಹತ್ತಿದ್ರೆ ನೀರ್ ಕುಡಿ. ತಗೋ.
ಹಾ, ಏನ್ ಅನ್ಸಾತೈತಿ?
ಇವ್ರು ಕುಸ್ತಿ ಬಿದ್ದಾರ ನನಗಂಕ್ರ
ತೊಂಬಲೆ ತೊಂಬಲೆ.
ಹಾ, ನಿನಗಂಕ್ರ
ಹಾಕ ಹಾಕ ಸುಷ್ಟು ಉಷ್ಟು ಹಾಕ್ರಿ.
ಪಟ ಪಟ ಮಾಡೋಲ್ರ ಹಂಗ.
ಅಲ್ಲೋ, ನೀ ರೀಲ್ಸ್ನ್ಯಾಗ ಅದ್ರಾಗ ಇದ್ರಾಗೆಲ್ಲ ಮಸ್ತ್ ಓಡಾಡಿ ಇದನ್ನ ಮಾಡ್ದಂಗ ಮಾಡ್ತಿಪ್ಪ. ಈಗ ನಾರ್ಮಲ್ ಒಂಥರ ಕಾಣತಿಲ್ಲ, ಬ್ಯಾರೆ ಹೆಂಗಿದೆ?
ಹೊಟ್ಟೆ ಹಸಿತೈತಿ, ಲಗು ಲಗು ಮಾಡ್ರಿ ಅಂತ
ತಡಿ ಹೇಳ.
ಅವು ಚಡ್ಡಿ ನೋಡ್ರಿ, ಅವಂದ ಚಡ್ಡಿ ಚಡ್ಡಿ ನೋಡ್ರಿ.
ಹೇಳ.
ಹಾ, ರೀಲ್ಸ್ನ್ಯಾಗ ಒಂಥರ ಇಲ್ಲಿ ಒಂಥರ ಇರ್ತಿಯಲ್ಲೋ ನಾರ್ಮಲ್, ಅದ ಹೆಂಗ?
ಚಡ್ಡಿ ಸ್ಟೈಲ್.
ಅದ ಟೆಕ್ನಿಕ್.
ಹಾ, ಅದೇನ
ತಲೆ ಹಾಪಾಗೈತಿ.
ಟೆಕ್ನಿಕ್ ರೀ.
ಟೆಕ್ನಿಕ್? ಯಾರು ಹೇಳ್ಕೊಡ್ತಾರ ಹಿಂಗ್ ಟೆಕ್ನಿಕ್?
ಯಾವ ಟೆಕ್ನಿಕ್ ಅದ? ಟೆಕ್ನಿಕ್ ಹೆಸರು ಹೇಳಿ ಅದ. ಟೆಕ್ನಿಕ್ ಹೆಸರು ಏನದ?
ನಿನ್ಗೆ ಯಾರು ಕಲಿಸ್ಕೊಡ್ತಾರ ಹಂಗೆಲ್ಲ ಮಾಡಂತೇಳಿ?
ನೀವರಿ.
ಮತ್ತೇನಂತೀರಿ?
ಏನಿಲ್ಲ, ಈಗ ಊಟ ಮಾಡೋದಷ್ಟ.
ಮತ್ತು
ಏನಿಲ್ಲ ಊಟ
ಬಡಿ ತಡಿದ್ರ
ನಾ ಏನಂತೀನಿ, ಇನ್ನೊಂದ್ ಸ್ವಲ್ಪ ನೀರ್ ಹಾಕ್ರಿಪ್ಪ ಅಂತೀನಿ ನಾ.
ಹಾಕೇನ್ರಿ, ಹಾಕೇನ್ ನೋಡ್ರಿ.
ಹಾ,
ಇವಿ ಸಾಲ್ತು ಸಮಾಧಾನ ಆಗಲಿ.
ತಲಿ ಕೆಟ್ಟಂದ್ರ ಕೊಡ ತೊಗೊಂಡ್ ಸುರಿ ಬಿಡ್ತೀನಿ ಫ್ರೆಂಡ್ಸ್ ನಾನು.
ಹಾಕ್ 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 ಹಾಕ್. ನೋಡ್ರಿ ನೋಡ್ರಿ.
ಅಯ್ಯೋ, ಹಾಕಿ ಬಿಟ್ರಲ್ಲ
ಬೂಚ್ಕೊಳ್ಳಿ ತಮ್ಮ.
ಆ ಕಡೆಗೆ ಕೊಡ್ರಿ ಒಟ್ಟು.
ಫ್ರೆಂಡ್ಸ್, ಹೊಡೆದಾಡಕತ್ತೀರಿ.
ಬೂಚ್ಕೊಳ್ಳಿ.
ಏ ಬೂಜ.
ಏ ಇರ್ಲಿ ಹೇಳು, ಕರೆಕ್ಟ್ ಆತ.
ಖಾರ ಕಮ್ಮಿ ಐತಿರ್ಲಿ.
ಖಾರ ಹಾಕಲ್ಲ, ಇಲ್ಲ ಐತು ಖಾರ ಹಾಕ.
ಹಾಕು ಖಾರ ಹಾಕು ಐತಿ.
ಅಲ್ಲ ಅದ ಏ ಏ
ಅದ ಹಾಕಕ್ ಹೋದ್ರೆ
ತಡಿಲೇ, ಅದು ಕುದ್ದರ್ ಕುದಿಲ್ ತಡಿ, ಅವನ ಗಜ್ಜ
ಏಯ್ ಮೂರ್ತಿ ಹೋಗ್ಬಿಡ್ದವಲ್ಲ.
ಕುದಿಬೇಕದ.
ಖಾರ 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 ಮಾಡ್ರೋ ಇದ್ರ.
ಅಗಾರ ಅಗಾರ ಚಲಿ ಗರ ಅಗಾರ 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 ಅಗಾರ.
ಗರ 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 ಖಾರ ಖಾರ ಖಾರ.
ಇಲ್ಲಿ ನೋಡ ಇಲ್ಲಿ.
ಅಲ್ಲಾಡ್ಸ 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 ಅಲ್ಲಾಡ್ಸನು.
ಉಸ್ರುಗಡಿ ಇವನ್ನ
ಫ್ರೆಂಡ್ಸ್ ನೋಡ್ರಿ ಇಲ್ಲಿ ಇದ್ರಾಗ ಇವ ವೇಸ್ಟ್ ಅದನು ಇವ ವೇಸ್ಟ್ ಅದನು ಗೊತ್ತಾಗತ್ತಿಲ್ರಿ. ಒಟ್ಟು ಬರೇ ಜಗಳ ಮಾಡಾಕತ್ತಾರ್ರಿಪ್ಪ ಇವ್ರು.
ಎಲ್ಲಾರು ಎಷ್ಟ ಇದ್ರಾಗ ನಾನಾ ಒಬ್ಬನ ಜೈಸಲ್ಲಿ ಇದ್ರಾಗ ಊಟ ಮಾಡುದ್ರ ಊಟ ಮಾಡ್ತೀವಿ.
ಆರಾಮ ತಿನ್ನೋದೈತಿ ಹೋಗೋದೈತಿ ಅಂತ ನಾವು ಬಾಳೆ.
ಅಲ್ಲ.
ಏ ಬಾರು ಇಲ್ಲೇ ಅಲ್ಲ
ಹೇಳು,
ಒಂದನಿ ಹಿಂಗೈತಿ.
ತೋ ಇಲ್ಲಿ ಸುಡ್ತೈತೆ ಸುಡ್ತೈತಿ.
ಸುಟ್ಟಿಗಿಟ್ಟಿತ್ತು ಅಲ್ಟಿಮೇಟ್ ಕರೆಕ್ಟ್
ಕರೆಕ್ಟ್ ಐತೆ.
ಕರೆಕ್ಟ್ ಹೇಳು ಓಯ್.
ಆಗೈತ್ರಿ.
ಸುಳ್ಳ ಸುಳ್ಳು ಹೇಳಕ್ ಹೋಗ್ಬೇಡ.
ಕರೆಕ್ಟ್ ಆಗಿ ಹೇಳು.
ಅಡ್ಗೆ ಮಾಡಕ್ ಬರೋದಿಲ್ಲ, ಅಡ್ಗೆ ಮಾಡಕ್ ಬರೋದಿಲ್ಲ ಅವಂಗ.
ನೀನೊಂದ್ ಸ್ವಲ್ಪ ಹಾಕೊಂಡ್ ನೋಡ, ನೀನೊಂದ್ ಸ್ವಲ್ಪ ಹಾಕೊಂಡ್ ನೋಡ. ನಾ ಅಂತೂ ಕರೆಕ್ಟ್ ಆಗೈತೆ ಅಂತ ಹೇಳೇನ್ರಿ, ಸ್ವಲ್ಪ ನೋಡ್ರಿ ಅಂತ. ಹಾಕೋ,
ಏ ಅದಕ್ ಬಾಯ್ ತಕೋಬೇಡ, ಕೈ ಹಾಕು.
ಕರೆಕ್ಟ್ ಆಗೈತಿ.
ಅಗದಿ
ಎಲ್ಲಾ ಕಡೆನೂ ನೀರ್ ಇಳ್ಯಾಕತ್ತಾರ ಇಲ್ಲಿ ನಂಗ.
ಖಾರ ಬಾಳ ಆಗೈತಿ. ಏ ಖಾರ ತೆಗಿಲಿಯಪ್ಪ ಅದನ್ನ.
ಏ ತೋರೋ ನೀನೊಟ್ ನೋಡು,
ಅಲ್ಲಾಡ್ಸ ಅಲ್ಲಾಡ್ಸ
ಸಾಕ್ ತಗೋರೋ. ಒಂದ್ ಇಬ್ರು ನೋಡ್ರಿ, ಮತ್ ಖಾಲಿ ಮಾಡಿಗಿಡ್ರಿ ಅದನ್ನ.
ಇವನ್ ತೀರ್ಥ ಕೊಡ.
ಹಿಂಗ ಹಾಕೋಲಿ.
ಮನಗಂಡ ಆಗೈತ್ರಿ. ಬೇಕಾದ್ರೆ ಉಂತೀರಿ ನೀವು, ಆದ್ರೆ ನಿಮ್ಗೆ ತಂದು ಕೊಡೋದು ಆಗೋದಿಲ್ಲ.
ಬಾ.
ಬರ್ರಿ ಇಲ್ಲೇ.
ಇಲ್ಲಿ ಬರ್ರಿ,
ಹಾ ಹಿಡ್ಕೋ.
ನೀರ್ ತಲೀರಿ.
ಏ ಇಲ್ ತೋರೋ ಮರೆ, ಏನ ಸಣ್ಣ ಹುಡುಗದಿತ್ತು, ಏ ಎಷ್ಟು ಹೋದ್ರು ಏನು ಒಳಗ ಹೋಗ್ತದ ಅದು.
ಖಾರ ಭಾಳ ಐತಿ.
ಏ ಇಲ್ ತೋ.
ಹಾ ಇವ್ ಖಾರ ಹಾಕಾಕ ಹೋಗಿಲ್ಲ ಇನ್ನೂ ಸ್ವಲ್ಪ.
ಬೆಳ್ಳುಳ್ಳಿ ಈ ಮಸಾಲೆನ ಹಾಕಿಲ್ಲ.
ಇನ್ನ ಇನ್ನ ಇಲ್ಲ ತಡಿ, ತುಂಬಾ ಇಲ್ಲಿ
ಹಾ ಹೆಂಗಾಗೈತಪ್ಪ ನೋಡ್ ನೀ ನೋಟ.
ರೇಷ ಪಕ್ಕಿ ರೇಷ ಹಾಕೊಂಡ್ರಿ.
ತಡಿಯೋ, ಏನ್ ಹಾಕಾಕತ್ತೀವೋ, ಹೆಂಗಾಗೈತೋ?
ಇದು ಅಲ್ಲ ಪೇಸ್ಟ್ ಭಯ್ಯ.
ಅಲ್ಲ ಪೇ ಇನ್ನೊಂದ
ಚೊಕ್ಕ ಒಳ್ಳೆ ಎಲ್ಲ ಪೇಸ್ಟ್ ಸುತ್ತಾರ್ಲ ಹಾಕೋ ಕುಡ್ಡಪ್ಪ.
ಚಸ್ಮಾ ತಗೊಂಬಂದ್ ತಡಿ. ಕೇಬಿಡು ಕೇಬಿಡು.
ಅಲ್ಲಿ ಹಾಕಿ ಹಾಕಿ ಎಲ್ಲ ಹೇಳಿ ಕುಂಡವ್.
ಏ ಒಲೆಗಿಡ್ಬೇಕು ಮಸಾಲೆ.
ಈಗ ಬೇಡ,
ಮಸಾಲೆ ತಡ್ರಿ ಇನ್ನೂ ಸ್ವಲ್ಪ.
ಏ ಮಸಾಲೆ ಹಾಕು ಈಗ.
ಏ ತಡ್ಕೊರ ಇನ್ನೂ ಸ್ವಲ್ಪ.
ಈಗ ಬೇಡ ತಡಿ, ಬೇಡ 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 ಬ್ಯಾಡ್ಲೇಪ.
ಏ, ಈಗ ಆಗ್ಬಿಟ್ಲಿ ಬಿಗಿ ಅದ್ರ ಜೊತೆ ಬೇಕು. ಆಯ್ತು ತೋರೋಪ್ಪ, ನಾ ಹೇಳಿದ್ ಏನ್ ತಡಿ.
ಹೇಳ್ದಾರ ಮಾತು.
ಏನ ಏನಾತ ಏನ
ಏ, ಏನಿತ್ತು? ಏನಿಲ್ಲ ಏನಿಲ್ಲ,
ಏನ್ ಏನು ಮಾಡಂಗಿಲ್ಲ ಅನ್ನಕತ್ತಾರ.
ನಾ ಬೈತಿದ್ದೀಗ.
ಹಾಕಾತಿಪ್ಪ ಮತ್ತ?
ಮಸಾಲೆ, ಚಿಕನ್ ಮಸಾಲೆ
ನಾ ಹಾಕ್ತೀನಿ ಅಂದ್ರೆ ಹಾಕಿಸ್ಕೊಳ್ಳಿಲ್ಲ ನೋಡ್ರಿ ಇವ.
ತೋ ಹಾಕ್ ಹಾಕ್ ಲಗುನ.
ಇನ್ನೊಂದ್ ಐತ್ ನೋಡು, ಹಾಕೋ.
ತೋ ಹಾಕ್.
ಬರೇ ಕಡೆ ಇಲ್ಲ.
ಅಲ್ಪ ನೀ ಹಾಕ, ಹಾಕಿದ ಮ್ಯಾಗ ಮತ್ತೇನೈತಿ?
ಏ ತಮ್ಮ, ಏಯ್
ಏ ಕೆಳಗ ಹಾಕಿ ಸುರ್ರು.
ಹಾ ಚೂರ್ ಬಿಡು.
ಏ ತಮ್ಮ,
ಏನೋ ಇಲ್ಲಪ್ಪ, ಏನ ಅನ್ನತಿಯಲ್ಲ.
ಏನಪ್ಪ ಬಾ ಇಲ್ಲಿ.
ಕಡಿಗೆ ಚಲೋ ಆತ ನೋಡ್ರಿ ಗಾಳಿ.
ಏನಪ್ಪ
ಕಟ್ಗೆ ಪುಡಿ ಅಲ್ಲಿ ಮಸಾಲೆ ಅದ.
ನೀರ್ ಹಾಕಿದ್ವಿ ಚೆನ್ನಾಗಿ
ಹಾ, ಇವ್ ತೊಳೆದ್ರ ನಂಬರ್ ಒನ್ ಅದ ನೋಡ್ರಿ ಇವ.
ಹಾಕ್. ಚಂದ ಹಾಕ್ಲಿ, ಚಂದ ಹಾಕ್ಲಿ ಹುಡುಗ.
ಬಾಂಡೆ ಬಾಂಡೆ ತೊಳ ನೋಡ್ರಿ.
ನಮ್ ಟೀಮ್ದಾಗ ಬಾಂಡೆ ಸಾಮಾನ್ ತೊಳೆದ್ರಾಗ ಅಂದ್ರ ಉದ್ಯ.
ಇದನ್ ತಗೋ.
ಫ್ರೆಂಡ್ಸ್ ಫೈನಲಿ ನೋಡ್ರಿ ಇಲ್ಲೇ ಚಿಕನ್ ಅಂತೂ ಮಾಡಿದ್ ಮುಗೀತು. ಏನಂತೀಯೋ, ಮುಗೀತಾ?
ಏ ಮುಗೀತು, ಖತಮ್.
ಖತಮ್
ಫೈನಲಿ ಮುಗೀತ.
ಈಗ ತಿನ್ನೋದು, ಬಾಯ ನೀರ್ ಹಾಕ್ರಿ ಬರಾಕತ್ತಾವ.
ಮುಗೀತ. ಈಗ ಸೀದಾ ಎಲ್ಲಿ ಹೋಗುದ್ರಿ ಅಂತಂದ್ರೆ ಸೀದಾ ಮನಿಗೆ ಹೋಗುದು. ಮನಿಗೆ ಹೋಗಿ ಅನ್ನ ರೊಟ್ಟಿ ತಗೊಂಡು ಬಂದು.
ತೋರ್ಸಿಲ್ಲ, ತೋರ್ಸು ತೋರ್ಸು.
ಚಿಕನ್ ಬೆಳ್ಳುಳ್ಳಿ ಕಬಾಬ್.
ಬೆಳ್ಳುಳ್ಳಿ ಕಬಾಬ್
ಏ, ಅಲ್ಲಿ
ಹಾ
ಒನ್ ಮೋರ್ ಒನ್ ಮೋರ್ ನೋಡ್ರಿ. ಬೇಕಾದ್ರೆ ನಿಮಗೂ ಇಷ್ಟ ಆದ್ರೆ ಫೋನ್ ಕಾಂಟ್ಯಾಕ್ಟ್ ನಂಬರ್ ಕೊಡಂಗಿಲ್ಲ, ಕೊಡಕ್ ಬರಂಗಿಲ್ಲ. ನೋಡ್ರಿ, ಮೆಸೇಜ್ ಹಾಕ್ರಿ, ನಾವು ರಿಪ್ಲೈ ಮಾಡ್ತೀವಿ.
ಯಾವ್ದಾರ ಲಗ್ನದಾಗ ಇವಂಗ ಆರ್ಡರ್ ಕೊಡ್ರಿ ಚಿಕನ್ ಮಾಡು.
ನೋಡು, ಹಾ ಆರ್ಡರ್ ಕೊಡ್ರಿ. ಇಲ್ಲಿ ಭೀಮರಾಜ್ ಬರ್ತಾನ್ರಿ, ನಮ್ ಕುಡ್ಡಣ್ಣ ಬರ್ತಾನ್ರಿ.
ಹ್ಮ್ ಮುಗೀತಾ? ಮುಗೀತಾಪಿ?
ಮುಗೀತು.
ಈಗೇನ್ ಮಾಡುದು?
ಈಗ ಮನಿಗೆ ಹೋಗಿ ಸೀದಾ ಅನ್ನ ರೊಟ್ಟಿ ತರೋದು.
ತರದ.
ರೊಟ್ಟಿ ನಿಮ್ ಮನ್ಯಾಗ ರೊಟ್ಟಿ ಅದಾವನ? ನಿಮ್ ಮನ್ಯಾಗ ರೊಟ್ಟಿ ರೊಟ್ಟಿ ಇದ್ರ
ಫ್ರೆಂಡ್ಸ್ ಸೀದಾ ಈಗ ಮನಿಗೆ ಹೋಗ್ಬೇಕಾದ್ರೆ ಸಿಗ್ತಂತ ಬರ್ರಿ.
Fifteen minutes later.
Friends ನೋಡ್ರಿ, ಈಗ ನಾವು ಚಿಕನ್ ಇಕ್ಕನ್ ಎಲ್ಲ ರೆಡಿ ಮಾಡಿಟ್ಟು ಈಗ ಸೀದಾ ಎಲ್ಲಿ ಹೊಂಟೇವ್ರಿ ಅಂತಂದ್ರ ಎಲ್ಲಿ ಹೊಂಟೇವು?
ಮನಿಗೆ
ಮನಿಗ್ ಹೊಂಟೇವಿ. ಮನಿಗೆ ಎದಕ್ ಹೊಂಟೇವ್ರಿ ಅಂತಂದ್ರ ಅದ ಇದ ಮನ್ಯಾಗ ಹೇಳಿತ್ರಿ ಅನ್ನ ಅದು ಮಾಡ್ರಿ ಅಂತ ಹೇಳಿ ಅನ್ನ ರೊಟ್ಟಿ ಮಾಡಿದ್ರ ಅದನ್ನ ತರಾಕ್ ಹೊಂಟೇವ್ರಿ ಈಗ.
ಇಲ್ಲ.
ಹಾ ಇಲ್ಲೇ ಬಿಟ್ಟು ಬಿಡ ಒಳಗ. ಅದ್ರ ತಗೊಂಡು ಬಂದು ಸೀದಾ ಮತ್ತು ಎಲ್ಲಿ ಸಿಗ್ತೇವ್ರಿ ಅಂತಂದ್ರ ಹೊಲದಾಗ ಸಿಗ್ತೇವ್ರಿ. ಹೊಟ್ಟಿ ಭಯಂಕರ ಹಸ್ತೈತ್ರಿ, ಬಿಸಿಲು ನೋಡಿದ್ರ ಬಾಳ ಐತ್ರಿಪ್ಪ.
A few moments later.
Friends finally ಈಗ ನೋಡ್ರಿ, ಈಗ ರೊಟ್ಟಿ ಮತ್ತ ಅನ್ನದ ಡಬರಿ ತಗೊಂಡ್ ಹೊಂಟೇವಿ. ಮತ್ತ ಸೀದಾ ಹೊಲದಂತಕ ಬಂದ್ ಬಿಟ್ಟಿವ್ರಿ. <laughs> ಸೀದಾ ಅಲ್ಲಿ ಹೋಗಿ ಏನ್ ಮಾಡ್ತೀವ್ರಿ ಅಂತಂದ್ರ ಈಗ ಆ ಎಲ್ಲಾ ರೆಡಿ ಐತಿ, ಚಿಕನ್ ಗಿಕನ್ ಎಲ್ಲಾ ರೆಡಿ ಐತಿ.
ಏ ಊಟ ಮಾಡ್ಬೇಕಿಲ್ಲ,
ಈಗ ಏನ್ ಮಾಡುದ್ರಿ ಅಂತಂದ್ರ ಸೀದಾ ಹೋಗುದು, ಹಾಕೊಳ್ಳೋದು, ಬಿಗಿದು ಏನ ಅಷ್ಟ.
ತಿನ್ನೋದು.
ಬರ್ರಿ ಫ್ರೆಂಡ್ಸ್ ಫೈನಲಿ ಈಗ ನೋಡ್ರಿ ಹೊಲಕ್ಕಂತ್ರು ಬಂದೇವಿ.
ಈಗ ಏನಿಲ್ರಿಪ್ಪ, ಹೊಟ್ಟೆ ಅಂತೂ ಜಗ್ಗಸ್ತೈತಿ.
ಹೊಟ್ಟೆ ಹಸ್ತೈತಿ.
ಭಾಳ ಮಾತಾಡೋದು ಬೇಡ, ಊಟ ಮಾಡ್ತೀವಿ ಸಾಕಿ.
ಹಾ
ಕಟ್ ಮಾಡಿ ಸಾಕು.
ಲೇ ನೀ ಫಸ್ಟ್ ದುಬ್ಬ ಒರ್ಸ್ಕೊಲಿ.
ಎಲ್ಲೇ ಹೇಳಿ
ಏ ದುಬ್ಬರ್ ಸೋಟು ದುಬ್ಬರ್
ಯಾ ಉಲ್ಟಾ ಹಾಕೊಂಡ್ರಿ ಬನ್ನಿ ನೀವ.
ಏ ವರ್ಷ.
ಸತ್ತ ಹಾಕ್ತಾರಲೇ ಹಿಂಗ ಕರೆನ.
ಆಲ್ ಬಿಡ್ರಿ, ಎಲ್ಲ ಇದು ಆಗ್ಬಿಟ್ಟದ, ಮುಗ್ದ ಬಿಟ್ಟೈತಿ.
ಲೇ ಏ ಕರೆನ ಲೇ, ಸೀದಾ ಕುಲೆ ಸತ್ತ ಹಾಕೊಂತಾರ ಹಂಗ.
ನೋಡ್ರಿ ಹಿಂಗಿಂತ ಅದಕ್ಕ ಆಗಲ್ಲ ಇದ್ದಿದ್ದು ಸರಿ
ಏನ್
ಫ್ರೆಂಡ್ಸ್ ನೋಡ್ರಿ ಇಲ್ಲಿ
ಅಂತಂದೆ.
ನಮಗ್ ಸಾವು ಬರ್ತೈತೆ ನಿನಗ?
ಎಲ್ಲ ರೆಡಿ ಆಗೈತಿ. ಈಗ ಹೋಗಿ ಇಲ್ಲಿ ಐತಿ ನೋಡ್ರಿ ಆ, ಅನ್ನ ಡಬ್ರಿ ಮತ್ತ್ ರೊಟ್ಟಿ
ಲೇ ಕರೆನ ಉಲ್ಟಾ ಹಾಕೊಂಡ್.
ಹಾಕೊಂದಿಲ್ಲ ಹಾಕೊಂತ
ಅದನ್ನ ತಂದೇನಿ. ಈಗ ಏನಿಲ್ರಿ, ಹಾಕೊಳ್ಳೋದು ಹೊಡಿದು
ನೋಡ್ರಿ ಇಲ್ಲಿ ಅಣ್ಣಂದು
ಅಲ್ಲೇ ಲೈವ್ ಐತಂದ್ರ ಕಣ್ಣಿನ ಇರೋದಾಕ ಸಾಕು.
ಹಾ ಬಾಡಿ ಇದ್ದಾರ್ಗೈತಿ.
ಊಟ ಮಾಡೋಣ ಬರ್ರಿ.
Fifteen minutes later.
ಏನ್ ಮಾಡಾತಿಪ್ಪ?
ಊಟ ಮಾಡಕತ್ತೀವಿ ಬರ್ರಿ, ಊಟ ಮಾಡಿ ಬರ್ರಿ. ಹೆಂಗೈತ್ ನೋಡ್ರಿ, ಸ್ಟೀಮ್ ಆಗೈತಿ.
ಮಸ್ತ್ ಆಗೈತೆ.
ಆ ಸಾರ್ ಕಮ್ಮಿ ಬಿದ್ದೈತಿ.
ನಾ ಹೇಳಿದ್ನಿ ರೀ ಸಾರ್ ಕಮ್ಮಿ ಬೀಳ್ತೈತೋ ಬಾಡ್ಯನ್ ಕೇರ ಅಂತ ಹೇಳಿದೆ ರೀ, ಕೇಳಿಲ್ಲ ಇವ್ರು. ತಿಪ್ಪ ನೀ ಏನ್ ಅನ್ನಂಗಿಲ್ಲ ಬಿಡು.
ನ್ಯಾಯ ನಾಯಿ ನೋಡ್ರಿ ಮಾಡ್ಯಾರ ಉಣ್ಣಾಕತ್ತೀನಿ.
ಹಾ ನೀನು ನಿನಗೇನ್ ಬೇಕ?
ನನಗೆ ಅನ್ನ.
ಅನ್ನ ಹಾಕಂದ್ರು ಹಾಕೊಲ್ರಿ ಇವ್ರ. ತಿನ್ನು ನೀನ
ಭೀಮರಾಜ್ ನೋಡ್ರಿ ಇಲ್ಲಿ ಸಾರ್ ಕಮ್ಮಿ ಬಿದ್ದಿದ್ದಕ್ಕ ಏನೇನೋ ಹೊಳ್ಳಿ ಪ್ಲಾನಿಂಗ್ ಮಾಡಿ ಮಾಡಾಕತ್ತನವ.
ಅಲ್ಲ ಆ ಚಮಚ ತೊಗೊಂಡು ಕೊಡು ನಮ್ಗೆ.
ಚಮಚ ಕೊಡುವ ಇದೆ.
A few moments later.
Friends finally ನೋಡ್ರಿ ಈಗಂತೂ ಎಲ್ಲ ಊಟ ಗೀಟ ಆತು, ಶಿಸ್ತು. ಒಂದ್ ಅರ್ಧ ತಾಸು ಊಟ ಮಾಡಿ ಕುಂತ್ವಿ. ಹೊಲು
ಹಾ ಮಕ್ಕೊಂಡಿದ್ದಿ, ನಾಲ್ಕರಿ ಮಕ್ಕೊಂಡಿದ್ರಿ, ಇವ್ರು ಕುಂತಿದ್ರು.
ಎಲ್ಲ
ಅಂದ್ರ ನಾವ್ ಮಾಡಿ ಸಾರಪ್ಪ ಸಿಕ್ಕಲ್ಲವ.
ಎಲ್ಲ ಸೀದಾ ಕಟ್ಟಿ ತಗೊಂಡು ಸೀದಾ ಈಗ ಎಲ್ಲಿ ಹೋಕ್ಕಿವ್ರಿ ಅಂತಂದ್ರ ಮನಿಗೆ ಹೋಕ್ಕಿವ್ರಿ.
ಏನ್ ಮಾಡ್ತೀರಿ ಕೇಳ್ರಿ ಇಲ್ಲೇ. ಇವ್ರ ಏನ್ ಮಾಡ್ರ ಅಂತಂದ್ರ ಫಸ್ಟ್ನೇಕ ನಾವ್ ಮಾಡಿದ್ವಿ ಸಾರ್, ನಾ ಮಾಡಿದ್ದು ಸ್ವಲ್ಪ ಆಗೈತೆ ಅಂತಂದ ಇವ್ರ ನೀರು ಎಣ್ಣಿ ಮತ್ತ ಖಾರ ಹಾಕಿ ಬೆಂಕಿ ಹಚ್ಚಿಬಿಟ್ರಿ ಆ ಸಾರಿಗೆ.
ನಾವ್ ಮಾಡಿದ್ದ ಕಾಚ ಬಿದ್ದಿರ್ತೇವಲ್ಲೇ ನೀವು.
ಅಲ್ಲೆಲ್ಲ ನೋಡ್ರಿ ಅವ ಅವನ ಲಪುಟ ಲಪುಟ್ ಬಾಳ ಲಪಂಗ ಅದನ್ರಿ ಅವನ ಎಲ್ಲಾ ಇವ್ರನ್ನ ಹದಿಗೆಡ್ಸಿದ್ರಿ. ಆ ಏನ್ ಸಾರ್ ಮಾಡಾಕ್ ಹೋಗ್ಯಾರ, ಬೆಂಕಿ ಹಚ್ಚಿಟ್ಬಿಟ್ ನೋಡ್ರಿ ಸಾರಿನಾಗ. ಅದೇನ ಇದು ಐತಲ್ರಿ, ಇದು ಇದಕ್ ಏನಂತಾರ ದಬರಿ.
ಡಬಲ್.
ಹಾ ದಬರಿ ಒಳಗ ಸಾರ್ ಎದ್ದ ಇದು ಬೆಂಕಿ ಎದ್ದು ಬಿಟ್ಟೈತ್ರಿ. ಏನ್ ಕೇಳ್ತೀರಿ ಅವನ ರೀ ಲಪುಟ.
ಏ ತಮ್ಮ, ನೀನ್ ಟ್ರೈನ್ ಬಂತನ ಹತ್ತು ನೀ.
ಹಾ
ಟ್ರೈನ ಹಾ ನಾ ಹುಬ್ಬಳ್ಳಿಗೆ ಹೋಗ್ತೀನ್ರಿ.
ಟ್ರೈನ್ ಬಂತ ಹತ್ತು.
Tata bye bye, take care. Like ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ.
ಇವ ಈಗ
ಹಂಗ ಬೆಲ್
ಇವನು ಬೆಸ್ಟ್ ರೀ ಹುಡುಗ. ವಿಡಿಯೋಕಂತೇಳಿ ಸಿ ಹುಬ್ಬಳ್ಳಿಯಾಗಿಂತ್ರ ಗದಗ ಬರ್ತಾನ್ರಿ.
ಇಲ್ಲಿ ಬರ್ತೀನಿ. ಎದಕ್ಕಂದ್ರಿ ನಮ್ಗ ಆಸಕ್ತಿ ಐತಿ.
ಇವ ನಾವ್ ಬಂದಿಲ್ಲ ನೀವು. ಇವ ಎಷ್ಟ್ ಚಂದ ಐತಿ ನೋಡು.
ಅಂದ್ರೇನ ನಾನ ಆ್ಯಕ್ಚುಲಿ ಸ್ಪೋರ್ಟ್ಸ್ ಮ್ಯಾನ್, ಆದ್ರೂ ವಿಡಿಯೋ ಮಾಡ್ಬೇಕನ್ನೋ ಆಸಕ್ತಿ. ಇವ್ರು ನಮ್ಮ ಗೆಳೆಯರ, ಇವ್ರು ನಮ್ಗೆ ಸಪೋರ್ಟ್ ಮಾಡಕತ್ತಾರ, ಮಾಡ್ತೀನಿ, ಮಾಡ್ತಾ ಇರ್ತೀನಿ, ನಿಮ್ಮನ್ನ ನಗಸು ಅಂತ ಇರ್ತೀನಿ.
ಸೊ ಫ್ರೆಂಡ್ಸ್ ನೋಡ್ರಿ ಫೈನಲಿ ಇವತ್ತೆಲ್ಲ ಇಷ್ಟ ಆಯ್ತು. ಆ, ಏನೇನೋ ಆಗಿ ಏನೇನೋ ಆತು. ಅದಕ್ಕೆ ಈಗ ಏನ್ ಮಾಡೋಣ್ರಿ ಅಂತಂದ್ರ ಮತ್ತ ಮುಂದಿನ ವಿಡಿಯೋದಾಗ ಸಿಗೋಣಂತ್ರಿ.
Bye
Tata bye bye see you.
Bye tata bye bye. ಎಲ್ಲದ್ರಿ ನಾನು ಟಾಟಾ.
ಹಾ ಬಾಯ್ ಬಾಯ್.